ಮಾಡಿ ನೋಡು ಸದ್ಗುರುವಿನ ತೋಟ, ಕರ್ಮ ಬಾಧೆ ಹೋಗ್ತಾವ ಸುಟ್ಟ.
ಹೌದು ಹೌದು.
ಮಾಡಿ ನೋಡು ಸದ್ಗುರುವಿನ ತೋಟ, ಕರ್ಮ ಬಾಧೆ ಹೋಗ್ತಾವ ಸುಟ್ಟ.
ಹೌದು.
ಈ ಮಾಯ ಪ್ರಪಂಚ ಎಂಬುದು ಮುಳ್ಳಿನ ಹೆಂಟ, ಕಡದು ಬೇಲಿ ಹಚ್ಚುತನ ಕೊಡ್ತದ ಕಾಟ.
ಹೌದು.
ಆರು ಗುಣಗಳ ಆರ ಕಾಲಿನ ಅಂಟ, ಮ್ಯಾಗ ನಿತ್ತು ಹಕ್ಕಿ ಹೊಡೆಯೋ ಬಂಟ.
ಹೌದು.
ಓಂ ನಮ ಶಿವಾಯ ನುಡಿಯೋ ಗುಲ್ಲ, ಕೈಯಾಗ ಹಿಡಿಯೋ ಕವಳಿಕಲ್ಲ. ವಿಜ್ಞಾನ ಎಂಬುದು ಜಾಡಿಸಿ ಹೊಡೆಯುವ ಮೊದಲ ಅಜ್ಞಾನದ ಹಕ್ಕಿ ಎದ್ದು ಓಡ್ತಾವೆ ಎಲ್ಲ ಓಡ್ತಾವೆ ಎಲ್ಲ ತಿಳಿದ್ರು.
ಹೌದು ಹೌದ್ರಿ.
ಮುಂದಿನ ಸಂಧಿಗೆ ಸರಿಜೋಡಿ ಕಲಾವಂತರು ಯಾವ ರೀತಿ ಜಿಗಿದಾಡ್ತಾರ, ಯಾವ ರೀತಿ ಮಾತಾಡ್ತಾರ.
ಹೌದು.
ಇವತ್ತು ಅಫಜಲ್ಪುರ ಸಿದ್ದು ಈ ಸಭದಾಗ ಕೈ ಎತ್ತಿ ಹೇಳ್ತೀನಿ, ಇವತ್ತು ಅವ್ರಿಗಿಂತ ಒಳಗಾಗಲ್ಲ ಸಭದಾಗ ಕೈ ಎತ್ತಿ ಹೇಳ್ತೀನಿ ಮಾತ.
ಹೌದು. ರಂಗ್ಯ ಏನ್ ವಿಚಾರ ಮಾಡ್ಯಾನ ರಂಗೇವ?
ಇಲ್ಲಿ ಅಚ್ಚ ಕಡೆಗೆ ಗಬಸೋಳಿಗೆ ರೇವಣ ಸಿದ್ಧ ಮಾಸ್ತರ್ ಅಂತ ಹೇಳಿ ಬಂದಿದ್ದಾರ.
ಹೌದು ಬಂದಾರಿಪ್ಪ.
ಖರೆ ನೋಡ ಮುಂದಿನ ಸಂಧಿಗೆ ಯಾವ ರೀತಿ ಮಾತಾಡ್ತಾರ, ಯಾವ ರೀತಿ ಇಲ್ಲ ಅನ್ನುವಂಥದ್ದು ಮುಂದ ಗೊತ್ತಾಗ್ತದ.
ಹಾ, ಯಾವ ರೀತಿ ಇಲ್ಲ, ಹೌದು ಹೌದು.
ಗುರುಗೌರಿ ಸೋಮಲಿಂಗೇಶ್ವರನ ದಿವ್ಯ ಚರಣಾರವಿಂದಕ್ಕೂ ಅನಂತ ಕೋಟಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಆತನ ಪರಮ ಶಿಷ್ಯನೆನಿಸಿಕೊಂಡ ಕೈಲಾಸದಲ್ಲಿ ಏಳು ಯುಗದಾಗ ಏಳು ಅವತಾರವನ್ನ ತಾಳಿ ಅಮೋಘವಾದ ಭಕ್ತಿಯನ್ನು ಮಾಡಿ ಈ ಕರಿತಲ್ಲಿ ಮಾನವರ ಉದ್ಧಾರ ಸಲುವಾಗಿ ಮರ್ತ್ಯ ಲೋಕಕ್ಕ ಬಂದಿರತಕ್ಕಂತ ಯಾವ ನನ್ನಪ್ಪ ಯೋಗಿನ ಅಮೋಘಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಅಮೋಘ ಸಿದ್ದೇಶ್ವರನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಭೂತಾಳ್ ಸಿದ್ಧನ ಕಮಲ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರ ನಮನಗಳನ್ನು ಸಲ್ಲಿಸುತ್ತಾ ಯಾವ ಅದೇ ರೀತಿಯಾಗಿ ಅಮೋಘ ಸಿದ್ಧದ ನಾಲ್ಕು ಮಂದಿ ವರವಿನ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು ಯಾರು ಕೇಳು?
ಸಲ್ಲಿಸುತ್ತ ಹೌದು. ತಾಳೆ ತಾಳೆ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಹೌದು. ಯಾರೀಪ್ಪ?
ಅವತಾರ ಅವಧೂತ ಸಿದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧ ಆಚಾರ್ಯಗಳು ಸೋಮಣ ಮುತ್ಯ ಕಡಿ ಹುಟ್ಟ ಕನ್ನ ಪಡೆಯ ಇವರಿಗೆ ಕೂಡ ಸಂಧಿ ಸಂಧಿಗೆ ಆಹ್ವಾನಿಸಿಕೊಂಡ. ಅದೇ ರೀತಿಯಾಗಿ ಮಾಯದ ಮಗನಾಗಿರ್ತಕ್ಕಂಥ ಮಾಯದ ಮಗ ಮಾಧುಲಿಂಗ ತೇರವಾಡ ಮಂಗರಾಯ ಕರ್ಣಿ ಮಲಕಾರ್ಸಿದರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅದೇ ರೀತಿಯಾಗಿ ಈ ಒಂದು ಮೇಲಿನ ಒಡೆ ಎನಿಸಿಕೊಂಡಿರ್ತಕ್ಕಂಥ ಯಾವ ಕಲಬುರಗಿ ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಅಫಜಲ್ಪುರ ಪಟ್ಟಣದಲ್ಲಿ ವಾಸವಾಗಿದ್ದಿರ್ತಕ್ಕಂಥ ಯಾವ ನನ್ನಪ್ಪ ಶಿವಯೋಗಿ ಅಮೋಘಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ
ಹೇ ಯಾರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ ನನ್ನಪ್ಪ? ಅದು ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಯಾರಿ? ಹೌದು. ಶಾಪುರ್ ಶಾಪುರ್ ತಾಲೂಕ್ ಶಾಪುರ್ ತಾಲೂಕ್.
ಶಾಪುರ ಯಾದಗಿರಿ ಜಿಲ್ಲೆಯ ಶಾಪುರ ತಾಲೂಕಿನ ಸುಕ್ಷೇತ್ರ
ಹೌದು ಹೌದ.
ದರಪುರ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಭಕ್ತರ ಬಂಧು, ಜ್ಞಾನದ ಸಿಂಧು, ಯಾವ ಬಡವರ ಬಂಧು ಆಗಿರ್ತಕ್ಕಂಥ ಜಗನ್ಮಾತೆಯ ಆದಿಶಕ್ತಿ ಸ್ವರೂಪಿಣಿ ಆಗಿರ್ತಕ್ಕಂಥ ಯಾವ ನನ್ನ ತಾಯಿ ಗ್ರಾಮ ದೇವತೆಯ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತ, ಅದಕ್ಕ ಎಲ್ಲೋಣ್ಣ ಜ್ಞಾನಿಗಳಾಗಿರ್ತಕ್ಕಂಥ ಒಂದು ಮಾತು ಹಿಂಗ ಹೇಳ್ತಾರ.
ಯಾರೀಪ ಅವರು? ಹೌದು. ಯಾರೀಪ? ಹೌದು ಹೌದು. ಸಲ್ಲಿಸುತ್ತ. ಹೆಂಗ್ ಹೇಳ್ತಾರಿಪ್ಪ ಮಾತ?
ಮಾಡಿ ನೋಡು ಸದ್ಗುರುವಿನ ತೋಟ, ಕರ್ಮ ಬಾಧಿ ಹೋಗ್ತಾವ ಸುಟ್ಟ.
ಹೌದು ಹೌದು.
ಮಾಡಿ ನೋಡು ಸದ್ಗುರುವಿನ ತೋಟ, ಕರ್ಮ ಬಾಧಿ ಹೋಗ್ತಾವ ಸುಟ್ಟ.
ಹೌದು.
ಈ ಮಾಯ ಪ್ರಪಂಚ ಎಂಬುದು ಮುಳ್ಳಿನ ಹೆಂಟ, ಕಡದು ಬೇಲಿ ಹಚ್ಚುತನ ಕೊಡ್ತದ ಕಾಟ.
ಹೌದು.
ಆರು ಗುಣಗಳ ಆರ ಕಾಲಿನ ಅಂಟ, ಮ್ಯಾಗ ನಿತ್ತು ಹಕ್ಕಿ ಹೊಡೆಯೋ ಬಂಟ.
ಹೌದು.
ಓ ನಮನ ಶಿವಾಯ ನುಡಿಯೋ ಗುಲ್ಲ, ಕೈಯಾಗ ಹಿಡಿಯೋ ಕವಣಿಕಲ್ಲ. ವಿಜ್ಞಾನ ಎಂಬುದು ಜಾಡಿಸಿ ಹೊಡೆಯುವ ಮೊದಲ ಅಜ್ಞಾನದ ಹಕ್ಕಿ ಎದ್ದು ಓಡ್ತಾವೆ ಎಲ್ಲ, ಓಡ್ತಾವೆ ಎಲ್ಲ ತಿಳಿದ್ರು.
ಹೌದು ಹೌದ್ರಿಪ್ಪ.
ಅದಕ್ಕೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದಿದ್ದೇವೆ ಖರೆ.
ಏನ್ ಮಾಡ್ಬೇಕ್ರಿಪ್ಪ?
ಈ ಮಾನವ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಈ ಮರ್ತ್ಯ ಲೋಕದೊಳಗ ನಮ್ದು ಹೆಸರು ಉಳಿಬೇಕಾಗ್ಯದ.
ಹಾ, ಹೆಂಗ್ ಉಳಿಬೇಕೈದ್ರಿಪ್ಪ ಹೆಸರ?
ಜಗಳಾಡಿದ್ರೆ ಹೆಸರು ಉಳಿತದೆ ನಮ್ಮದು?
ಇಲ್ಲ, ಹೋಗಿ ನೈಂಟಿ ಬಿ ಪಿ ಗಾಂಜಿ ಸ್ಪಾಟ್ ಮಟ್ಕ ಆಡಿದ್ರೆ ಹೆಸರು ಉಳಿತದ.
ಆ ಭಗವಂತ ಈ ಮಾನವ ಜನ್ಮ ಶ್ರೇಷ್ಠ ತಿಳ್ಕೊಂಡ ಈ ಭೂಮಿ ಮ್ಯಾಗ ಹುಟ್ಟಿಸಿ ಬಿಟ್ಟನ ಖರೆ.
ಹೌದು.
ಇಲ್ಲಿ ಬಂದು ಏನ್ ಮಾಡೋದದ ನಾವು?
ಏನ್ ಮಾಡ್ಬೇಕಂತ ಮಾಡ್ಲತ್ತಾರಪ್ಪ ಎಲ್ಲರೂ?
ತಾಯಿ ಒಂದ ತಾಯಿ ಹೊಟ್ಟೆ ಒಳಗಿರ್ತಕ್ಕಂಥ ಸಮಯ ಸಮಯದಲ್ಲಿ ಶಿವನಿಗೆ ಏನು ಮಾತು ಕೊಟ್ಟು ಬಂದೇವಪ್ಪ ಅಂತ ಕೇಳಿದ್ರ, ನೀ ಹೇಳದಂಗೆ ಕೇಳ್ಕೊಂಡು ಇರ್ತೀನಪ್ಪ ತಿಳ್ಕೊಂಡು ಈ ಮರ್ತ್ಯ ಲೋಕದಾಗ ಹುಟ್ಟಿ ಬಂದಿದಿ.
ಏನಾಯ್ತು? ಏನು ಕೊಟ್ಟಿವಪ್ಪ? ಹೌದು ಹೌದು.
ಈ ಮರ್ತ್ಯ ಲೋಕಕ್ಕ ಹುಟ್ಟಿ ಬಂದ ಮ್ಯಾಗ ಆ ಶಿವನಿಗೆ ಕೊಟ್ಟಿರ್ತಕ್ಕಂಥ ಮಾತನ್ನ ಮೀರಿದಕ್ಕಾಗಿ ಪರಮಾತ್ಮ ಏನ್ ಶಿಕ್ಷೆ ಕೊಡ್ಬೇಕು
ಏನಾಯ್ತು? ಏನ್ ಕೊಡ್ತಾನ್ರಿಪ್ಪ?
ಅವನಿಗೆ ಬಿಟ್ಟಿರ್ತಕ್ಕಂಥ ವಿಷಯ.
ಹೌದು ಹೌದು.
ಅದಕ್ಕ ಯಾರು ಗದ್ದಲ ಮಾಡಬೇಡ್ರಿ.
ಹಾ, ಕತ್ತಲು ಮಾಡಬೇಡ್ರಿ, ಒಟ್ಟ ಕೂತು ಕೇಳ್ರಿ.
ಯಾಕಪ್ಪ ಅಂತ ಕೇಳಿದ್ರ, ನೀವು ತಾಂಡ್ಲಿ ಮಾಡುದ್ರಿಂದ ನಿಮಗೆ ಏನು ಲಾಭ ಅದ?
ಏನು ಇಲ್ಲಪ್ಪ, ಇನ್ನೊಂದ್ ನೈಂಟಿ ಹೆಚ್ಚಿ ಸಿಗ್ತದ ಅವರಿಗೆ.
ಯಾಕಪ್ಪ ಅಂತ ಕೇಳಿದ್ರ, ಅಫ್ಜಲ್ಪುರದಿಂದ ಅಫ್ಜಲ್ಪುರದಿಂದ ಅಮೋಘ ಸಿದ್ಧನ ಮೇಳ ಬಂದದ ನಿಮ್ಮ ಮೂರ್ತನ.
ಹಾ, ಊರ್ತನ ಬಂದದ ಮೇಳ.
ಇವತ್ತ ಕೂತು ಕೇಳುವಂತ ಕೆಲಸ ನಿಮ್ಮದು.
ಹೌದು.
ಇವತ್ತ ಎರಡು ಮೇಳಿನ ಯಾವರ ಹ್ಯಾಂಗ ಆಗ್ತಾವ ಹ್ಯಾಂಗಿಲ್ಲ ಅನ್ನುವಂಥದ್ದು ತಮಗೆಲ್ಲರಿಗೂ ಗೊತ್ತಾಗ್ತದ.
ಹೌದು ಹೌದ್ರಿಪ್ಪ.
ಯಾವ ಒಂದ ಗ್ರಾಮ ದೇವತೆಯ ಜಾತ್ರಾ ನಿಮಿತ್ತದ ಸಲುವಾಗಿ ಎರಡು ಮೇಳಗಳನ್ನ ಕರೆಸಿದ್ದಾಗ್ಯದ.
ಏನ್ ಮಾಡ್ಯಾರಿಪ್ಪ? ಹೌದೌದು.
ಯಾವಪ್ಪ ಅಂತ ಕೇಳಿದ್ರ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಅಫ್ಜಲ್ಪುರ ಪಟ್ಟಣದಲ್ಲಿ ವಾಸವಾಗಿರ್ತಕ್ಕಂಥ ಅಮೋಘ ಸಿದ್ದೇಶ್ವರ ಒಂದು ಗಾಯನ ಸಂಘ,
ಯಾವ್ರಿಪ್ಪ ಎರಡು ಮೇಳ? ಹಾ ಹೌದು. ಹೌದು. ಒಂದು ಚಿಕ್ಕ ಸಂಘರಿಪ್ಪ ಇದು.
ಇದು ಒಂದು ಸಿದ್ದು ಮಾಸ್ತರ್ ಸಂಘ.
ಹಾ, ಸಿದ್ದು ಮಾಸ್ತರ್ ಸಂಘ.
ಯಾವ ಇದೆ ಯಾದಗಿರಿ ಜಿಲ್ಲೆಯ ಶಾಪುರ ತಾಲೂಕಿನ ಸುಕ್ಷೇತ್ರ
ಹಾ ದರ್ಯಪ್ಪ.
ದರಿಯಾಪುರ ಗ್ರಾಮದ ಒಂದ ಬೀರ್ಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಗಳು ಹಿಂಗ ಸಂಘಗಳು ಕೂಡ್ಯಾವ.
ಹೌದು ರಂಗ್ಯ.
ನೀವು ಎರಡೂ ಮೇಲಿನಲ್ಲಿ ಏನಾದ್ರೂ ಲೋಪದೋಷಗಳಾದ್ರೂ ಕೂಡ, ತಪ್ಪು ತಡಿಗಳಾದ್ರೂ ಸಹಿತ ಮಪ್ಪೆ ಅಂತಕ್ಕಂಥದ್ದು ದೈವ ಮಾಡ್ತದ ಅನ್ನುವಂತ ಆತ್ಮವಿಶ್ವಾಸ ಐತಿ.
ಏನು ಮಾಡಬೇಕು? ಆದ್ರೂ ಕೂಡ, ಏನ್ ಮಾಡಬೇಕು? ಪಾಪ ತಪ್ಪಾಗತ್ತದಪ್ಪ ಇಲ್ಲಿ.
ಎಲವಿಲ್ಲದ ನಾಲಿಗೆ ಎಡುವುದು ಸಹಜ ಅದ. ಅದಕ್ಕ ಇರ್ಲಿ, ಬಹಳ ಮಾತಾಡಲಾರದೆ ನಾಲ್ಕು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನ್ನ ಹಾಡೋನು.
ಮುನ್- ಹೌದೌದು. ಹಾಡಿ ಹಾಡಿ.
ಮುಂದಿನ ಸಂಧಿಗೆ ಸರಿಜೋಡಿ ಕಲಾವಂತರು ಯಾವ ರೀತಿ ಜಿಗಿದಾಡ್ತಾರ, ಯಾವ ರೀತಿ ಮಾತಾಡ್ತಾರ.
ಹೌದು.
ಇವತ್ತು ಅಫಜಲ್ಪುರ ಸಿದ್ದು ಈ ಸಭದಾಗ ಕೈ ಎತ್ತಿ ಹೇಳ್ತೀನಿ, ಇವತ್ತು ಅವ್ರಿಗಿಂತ ಒಳಗಾಗಲ್ಲ ಸಭದಾಗ ಕೈ ಎತ್ತಿ ಹೇಳ್ತೀನಿ ಮಾತ.
ಹೌದು ರಂಗ್ಯ, ಏನ್ ವಿಚಾರ ಮಾಡ್ಯಾನ ರಂಗೇವ?
ಇಲ್ಲಿ ಅಚ್ಚ ಕಡೆಗೆ ಗಬಸೋಳಿಗೆ ರೇವಣ ಸಿದ್ಧ ಮಾಸ್ತರ್ ಅಂತ ಹೇಳಿ ಬಂದಿದ್ದಾರ.
ಹೌದು ಬಂದರಿಪ್ಪ.
ಖರೆ ನೋಡ, ಮುಂದಿನ ಸಂಧಿಗೆ ಯಾವ ರೀತಿ ಮಾತಾಡ್ತಾರ, ಯಾವ ರೀತಿ ಇಲ್ಲ ಅನ್ನುವಂಥದ್ದು ಮುಂದ ಗೊತ್ತಾಗ್ತದ.
ಹಾ, ಯಾವ ರೀತಿ ಇಲ್ಲ, ಹೌದು ಹೌದು.
ಬಹಳ ಮಾತಾಡ್ಲಾರ್ದೆ ನೀವು ದೈವದವರು ಶಾಂತತೆಯಿಂದ ಕೂತು ಕೇಳುವಂತ ಕೆಲಸ ನಿಮ್ಮದು.
ಹಾ. ಹೌದು.
ಯಾಕ ದಾರು ಕುಡಿ ಕುಡ್ದವ್ರನ್ನು ಶಾಂತತೆ ಕಾಪಾಡ್ರಿ.
ಏನ್ರಿ ಇವ? ಯಪ್ಪ, ಏ ಬಾಬಾ, ಜರ ತಳ ಕೊಡು ಯಪ್ಪ, ಹೋಗ್ಯಪ್ಪ ಕಡಿ.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಔದೇವ್ರಿಗೆ ಡೊಳ್ಳಿನ ಹಾಡ ಕೇಳ ಅಪೇಕ್ಷೆ ಬಾಳ ಐತಿ.
ಹೌದಪ್ಪ, ಬಾಳ ಆಗ್ಯದ.
ಆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ನೋಡ್ರಿ, ಬಬ್ಲಾದಿ ಸದಾಶಿವಮುತ್ಯ ದಾರುನೇ ದಾರುನೇ ಕುಡಿತಿದ್ದ.
ಏನಾಗಿತ್ತಪ್ಪ? ಹೌದು. ಹಾ ಹಾ, ದಾರು ನೀನು ಆದ್ರೆ ಬಿ ಒಯ್ಬೇಕಾದ್ರೆ ದಾರು ಒಂದು ತೆಂಗಿನಕಾಯಿ ಜುಬ್ರ ಸುಳ್ಳು ಕೊಟ್ಟತಾರ ಅವರು.
ಹರಿಯುವಂತ ಹೊಳಿನೇ ದಾರು ಮಾಡ್ಯಾನ
ಹೌದು ಹೌದು.
ಅಂತ ಅಟ್ ಕುಡಿದ್ರ ಸಹಿತ ಸ್ವಲ್ಪ ಶಾಂತತೆ ಕಾಪಾಡ್ರಿ. ಬಾಳ ಮಾತಾಡ್ಲಾರ್ದೆ ನಾಲ್ಕು ನುಡಿ ಸತ್ಯ ಸುಂದರದ ಚಾಲ ಹಾಡಿ.
ಹಾಡಿ.